ನಮಸ್ಕಾರ ಎಲ್ಲರಿಗೂ. ಹುರಿದವರೆಕಾಳು ಕರ್ಮೀನು ಸಾರು ಮಾಡೋದು ಹೇಳ್ಕೊಡ್ತೀನಿ ಈ ದಿನ. ಮತ್ತು ಪಡವಲಕಾಯಿ ತೊಗೊಂಡು ಅದನ್ನು ಚೆನ್ನಾಗಿ ಒರ್ಕೋಬೇಕು ಮೇಲೆ, ಮತ್ತು ತೊಳ್ಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಪಡವಲಕಾಯಿ ಒಳಗಿರೋ ಅಂತಹ ಬೀಜದ ಸಮೇತನೂ ಈ ಸಾಂಬಾರಿಗೆ ಹಾಕ್ಬೋದು. ಪಡವಲಕಾಯಿ ಬದಲು ಬದನೆಕಾಯಿನೂ ಯೂಸ್ ಮಾಡಬಹುದು. ನಂತರ ಅವರೆಕಾಳನ್ನ ತೊಗೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಕಪ್ಪಗೆ ಆಗೋವರೆಗೂ ಹುರ್ಕೋಬೇಕು. ಅದನ್ನ ಹುರ್ಕೊಂಡ ನಂತರ ಒಂದು ಬೌಲ್ ಒಳಗೆ ನೀರು ಹಾಕಿ ಅದಕ್ಕೆ ಈ ಹುರಿದಿರೋ ಅವರೆಕಾಳನ್ನ ಹಾಕಬೇಕು. ಆಗ ಅದು ಚೆನ್ನಾಗಿ ನೆನೆದು ಸ್ವಲ್ಪ ದಪ್ಪ ಆಗುತ್ತೆ, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಮಸಾಲೆಗೆ ಕಾಯಿ, ಕಡಲೆ, ಟೊಮೊಟೊ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಮಿಕ್ಸಿನಲ್ಲಿ ರುಬ್ಕೊಂಡು ಒಂದು ಕಡೆ ಇಟ್ಕೋಬೇಕು. ನಂತರ ಕರ್ಮೀನನ್ನು ಡ್ರೈ ಫ್ರೈ ಮಾಡ್ಕೋಬೇಕು. ಎಣ್ಣೆ ಏನೂ ಹಾಕ್ದಂಗೆ ಫ್ರೈ ಮಾಡಿಕೊಂಡು ಅದನ್ನು ಒಂದು ಕಡೆ ಇಟ್ಕೊಂಡು ತೊಳೆದು ಇಟ್ಕೋಬೇಕು. ನಂತರ ಸಾರು ಕುದಿಯುವಾಗ ಅದನ್ನು ಹಾಕಬೇಕಾಗತ್ತೆ. ನಂತರ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಇದಕ್ಕೆ ಅವರೆಕಾಳನ್ನು ನೆನೆಸಿ ಇಟ್ಕೊಂಡಿರ್ತೀವಲ್ಲ ಹುರಿದು, ಆ ಅವರೆಕಾಳನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅವರೆಕಾಳನ್ನ ಆ್ಯಡ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕು ಎಣ್ಣೆಯಲ್ಲಿ. ನಂತರ ಕುಯ್ದಿಟ್ಕೊಂಡಿರೋ ಪಡವಲಕಾಯಿ, ಪಡವಲಕಾಯಿ ಬದಲು ಬದನೆಕಾಯು ತೊಗೋಬೋದು. ಬದನೆಕಾಯಿ ಹೀಟಾಗುತ್ತೆ, ಮೀ ಕರ್ಮೀನು ಅವರೆಕಾಳು ಅಂದ್ಬಿಟ್ಟು ನಾನು ಪಡವಲಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೂಲಾಗಲಿ ಅಂತ. ಇದು ಪಡವಲಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು, ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಅಂತಹ ಮಸಾಲೆನ ಈಗ ಫ್ರೈ ಮಾಡಿರೋದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಂತರ ಸ್ವಲ್ಪ ನೀರಾರು ಹಾಕಿ ಅದಕ್ಕೆ ಅಲ್ಲಾಡಿಸಿ ಅದನ್ನು ನೀರನ್ನು ಸೇರಿಸ್ಕೊಂಡು ಹಾಕೋ ಸೇರಿಸ್ಕೋಬೇಕು. ನಂತರ ಇದಕ್ಕೆ ಸಾಂಬಾರು ಪುಡಿನ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಸಾಂಬಾರು ಪುಡಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ನಂತರ ಇದನ್ನು ಕುದಿಯೋಕ್ಕೆ ಬಿಡಬೇಕು. ನಂತರ ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡಬೇಕು. ಉಪ್ಪನ್ನ ಆ್ಯಡ್ ಮಾಡಿ ನಂತರ ನೀವು ತೊಳೆದು ಹುರಿದು ತೊಳೆದು ಇಟ್ಕೊಂಡಿರೋ ಅಂತಹ ಕರ್ಮೀನನ್ನು ಇದು ಹಾಕಿ ಒಂದೆರಡು ನಿಮಿಷ ಕುದಿಸಿ ಆಫ್ ಮಾಡಿಕೊಂಡ್ರೆ ಹುರಿದ ಅವರೆಕಾಳು ಕರಿಮೀನು ಸಾಂಬಾರು ರೆಡಿಯಾಗುತ್ತೆ. ಇದನ್ನು ಮುದ್ದೆ ಜೊತೆಗೆ ತಿಂದರೆ ಬಹಳ ರುಚಿಯಾಗಿ ಇರುತ್ತೆ. ನೀವು ವೀಕ್ಷಕರಿಗೆ ಇಷ್ಟ ಆದರೆ ಟ್ರೈ ಮಾಡಿ.